ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣ ಮಾಡಿ ಹದಿನಾರನೇ ದಿನ. ನಮ್ಗಿಂತ ಮೊದಲು ಎದ್ದು ಶಂಕರ ಸ್ವಾಮಿಗಳು ಹೋಗಿ ಸ್ನಾನ ಮಾಡ್ಕೊಂಡು ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ದಾರೆ ನೋಡಿ.
ದರ್ಶನ ಮಾಡಿಕೊಂಡು
ಸ್ವಾಮಿ ಶರಣಮಯ್ಯಪ್ಪ. ಇವಾಗ ನಾವು ಹೋಗ್ತಾ ಇದ್ದೀವಿ. ಇವ್ರನ್ನ ನೋಡು, ಕೌದಿನೇ ಬಿಡ್ತಾ ಇಲ್ಲ. ಅವ್ರು ನೋಡಿ, ಅವ್ರು ಮತ್ತೆ ಹೊಚ್ಕೊಂಡು ಮಲ್ಕೊಂತ ಇದ್ದಾರೆ. ನಮ್ಮ ಮಣಿಕಂಠ ಸ್ವಾಮಿ ನೋಡಿ, ಇವ್ರು ಅಜ್ಜ ಸ್ವಾಮಿ, ಮಣಿಕಂಠ ಸ್ವಾಮಿ.
ಸ್ವಾಮಿ ಶರಣಂ ಕರೆದು ಮಣಿಕಂಠ ನಾವು ಬರುವೆವು, ಶಬರಿಮಲೆ ಏರಲು ನಾವು ಬರುವೆವು. ಶ್ರೀ ವೃಶ್ಚಿಕವಾಸ ಹೃದಯದೊಳಗೆ ಆವೇಶ, ನಿನ್ನ ದರ್ಶನ ನಮ್ಮ ಲಕ್ಷ್ಯ, ಕಂಡೆವು ಆ ದೃಶ್ಯ.
ಓಂ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ನಾನು ಮಾಲಾಧಾರಣ ಮಾಡಿ ಹದಿನಾರನೇ ದಿನ. ತುಂಬ ಖುಷಿ ಆಗ್ತದೆ. ಇವತ್ತು ಆಚೆ ಹೋಗಿದ್ದೆ, ಬೆಳಗಾವಿಯಿಂದ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ನನ್ನ ನಂಬಿಕೊಂಡು ಇಬ್ಬರು ಜನ ಬಂದಿದ್ದರು. ಆ ಇಬ್ಬರು ಜನಕ್ಕೂ ಸಹಾಯ ಮಾಡಿದೆ. ನನ್ನ ಕಡೆ ಎಷ್ಟು ಸಾಧ್ಯ ಆಗತ್ತೆ, ಅಯ್ಯಪ್ಪ ನನ್ನ ಮೇಲೆ ಇದ್ದಾನೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಸಹಾಯ ಮಾಡಿದೆ. ತುಂಬ ಖುಷಿ ಆಯಿತು. ಅವರಿಬ್ಬರು ಬಂದು ಖುಷಿ ಆಯಿತು. ಅವರು ಹದಿನಾರು ವರ್ಷ ನಂತರ ನನಗೆ ಮತ್ತೆ ನನಗೆ ಕಾಂಟ್ಯಾಕ್ಟ್ ಆಗಿದ್ದು. ಇವತ್ತು ಮೂರು ದಿನದಿಂದ ನನಗೆ ಕಾಲ್ ಮಾಡಿ ಮಾತನಾಡಿದ್ರು, ಹಿಂಗಾಗಿತ್ತು. ನನ್ನ ನಂಬರ್ ತೊಗೊಂಡು ಕಾಲ್ ಮಾಡಿದ್ದಕ್ಕೆ, ನನ್ನ ತಂದೆಯವರ ಕಡೆಯಿಂದ ನಂಬರ್ ತೊಗೊಂಡ್ರು ಅವರು. ನನ್ನ ತಂದೆಯವರ ಕಡೆಯಿಂದ ನಂಬರ್ ತೊಗೊಂಡು ಮಾತಾಡೋದಕ್ಕೆ ನನಗೆ ತುಂಬ ಖುಷಿ ಆಯಿತು. ಅವ್ರು ಏನು ಅಂದ್ಕೊಂಡು ಮನಸ್ಸಲ್ಲಿ ಏನು ಇಟ್ಕೊಂಡು ಬಂದಿದ್ರು ಅದಕ್ಕಿಂತ ಜಾಸ್ತಿನೇ ಅವ್ರಿಗೆ ನಾನು ಕೆಲಸ ಮಾಡಿಕೊಟ್ಟೆ. ಅವರು ತುಂಬ ತುಂಬ ತುಂಬಾ ಖುಷಿ ಆದರು. ನನಗೆ ಅಷ್ಟೇ ಅದ್ಭುತವಾಗಿ ಖುಷಿ ಅನಿಸುತ್ತೆ. ಯಾಕಂತಂದರೆ ಒಬ್ಬ ವ್ಯಕ್ತಿ ನಮ್ಮನ್ನು ನಂಬಿ ಸುಮಾರು ಎಲ್ಲಿಂದ ಅಂದರೆ ಇನ್ನೂರು ಕಿಲೋಮೀಟ್ರ್, ಏಳ್ನೂರು ಕಿಲೋಮೀಟ್ರಿಂದ ಅನ್ ನನ್ನ ಕಡೆ ಬಂದು ಮಾತಾಡಿ ಇವತ್ತು ಆ ಕೆಲಸವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಆ ಕುಟುಂಬ ಏನಂದರೆ ತುಂಬಾ ತುಂಬ ಖುಷಿ ಇದೆ. ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಯ್ಯಪ್ಪ ನಮಗೆ ನಿಜ ರೂಪದಲ್ಲಿ ಕಂಡ, ತುಂಬ ಖುಷಿ ಆಗ್ತೈತೆ. ಅವರು ನನ್ನ ನಂಬ್ಕೊಂಡು ಬಂದಿದ್ದಕ್ಕೆ ಅವ್ರಿಗೆ ಅನಂತ ಕೋಟಿ ನಮನಗಳು. ಹಾಗೆ ಅವ್ರ ಮನೆ ಮೇಲೆ ಅಯ್ಯಪ್ಪನ ಆಶೀರ್ವಾದ ಸದಾ ಕಾಲ ಇರಲಿ. ಹಾಗೆ ಈ ಕರ್ನಾಟಕ ನಾಡಿ ಜನತೆಗೂ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಇರಲಿ. ಹಾಗೂ ಎಲ್ಲ ಕರ್ನಾಟಕ ನಾಡಿ ಜನತೆ ಎಲ್ಲರ ಮನೆಯ ಮಗನಾಗಿ ಮಾಡುವ ಅನಂತ ಕೋಟಿ ನಮಸ್ಕಾರ. ಸ್ವಾಮಿ ಶರಣಮಯ್ಯಪ್ಪ.